ಜುಮಾ ಮಸೀದಿ ಉಚ್ಚಿಲ ಸೋಮೇಶ್ವರ ನಾಲ್ನೂರ ಏಳು ಇಲ್ಲಿ ಅಂತ್ಯ ವಿಶ್ರಮಿಸ್ತಾ ಇರುವ ಸಾಯದ್ ಶರೀಫುಲ್ ಅರೇಬಿ ವಲಿಯುಲ್ಲಾಯಿಯವರ ಹೆಸರಿನಲ್ಲಿ ಎರಡು ಸಾವಿರದ ಇಪ್ಪತ್ತ ಆರು ಜನವರಿ ತಿಂಗಳಿನಲ್ಲಿ ನಡೆಯಲಿರುವಂತಹ ಉರೂಸ್ ನೇರ್ಚೆ ಹಾಗೂ ಧಾರ್ಮಿಕ ಉಪನ್ಯಾಸ ಕಾರ್ಯಕ್ರಮದ ಧ್ವಜಾರೋಹಣ ಹಾಗೂ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮ ಶುಕ್ರವಾರದಂದು ನಡೆಯಿತು. ಸ್ಥಳೀಯ ಖತೀಬ ಇಬ್ರಾಹಿಂ ಫೈಜಿ ದೂಹಾವನ್ನ ನೆರವೇರಿಸಿದ್ರು. ಜನವರಿ ಹದಿನೈದರಿಂದ ಇಪ್ಪತ್ತೈದರವರೆಗೆ ಉಚ್ಚಿಲ ಉರುಸ್ ನಡೆಯಲಿದ್ದು, ಹನ್ನೊಂದು ದಿನಗಳ ಕಾಲ ಧಾರ್ಮಿಕ ಉಪನ್ಯಾಸ ನಡೆಯಲಿದೆ. ಜನವರಿ ಇಪ್ಪತ್ತೈದು ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಅನ್ನದಾನ ನಡೆಯಲಿದೆ ಎಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಮಸೀದಿ ಅಧ್ಯಕ್ಷ ಇಸ್ಮಾಯಿಲ್ ಹಾಜಿ ಕೊಪ್ಪಳ ಹೇಳಿದ್ರು. ಈ ಕಾರ್ಯಕ್ರಮದಲ್ಲಿ ಮಸೀದಿಯ ಪ್ರಧಾನ ಕಾರ್ಯದರ್ಶಿ ಯುಎನ್ ಅಬ್ಬಾಸ್, ಕಾರ್ಯದರ್ಶಿ ಅಹಮದ್ ಪೆರಿಬೈಲು, ಕೌನ್ಸಿಲರ್ ಅಬ್ದುಲ್ ಸಲಾಂ you, ಉಪಾಧ್ಯಕ್ಷ ಅಬ್ಬಾಸ್ ಹಾಜಿ ಪೆರಿಬೈಲು, ಕೋಶಾಧಿಕಾರಿ ಅಸೈನಾರ್ ಹಾಜಿ, ಉರುಸ್ ಸಮಿತಿ ಕೋಶಾಧಿಕಾರಿ ಯುಬಿಎಂ ಹಾಜಿ, ಉರುಸ್ ಸಮಿತಿ ಕಾರ್ಯದರ್ಶಿ ಅಬುಬಕರ್ ಹಾಜಿ ಮತ್ತಿತರರು ಉಪಸ್ಥಿತರಿದ್ದರು. ಇನ್ನು ಕಾರ್ಯದರ್ಶಿ ಮೊಹಶಿಂ ರಹಮಾನ್ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.